ಹಾಯ್, ನಮಸ್ತೆ ಎಲ್ಲರಿಗೂ, ಹ್ಯಾಪಿ ಸಂಕ್ರಾಂತಿ. ವಿಡಿಯೋ ಯಾಕೆ ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ ರೀಸನ್ ಇದೆ, ನಿಮಗೆ ಲಾಸ್ಟಲ್ಲಿ ಗೊತ್ತಾಗತ್ತೆ. ಕೊನೆವರೆಗೂ ವಿಡಿಯೋ ನೋಡಿ. ನಮ್ಮ ಕಡೆ ಹಬ್ಬ ಅಂದರೆ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್ ಹೀಗೆ ಭಿಕ್ಷೆ ಕೇಳ್ಕೊಂಡು ಬರ್ತಾರೆ. ಅವರಿಗೆ ನಾವು ಹೊಸ್ದಾಗಿ ಭತ್ತ, ರಾಗಿ, ಕಬ್ಬು ಎಲ್ಲ ಹೊಸ ಬೆಳೆ ತೆಗೆದಿರ್ತೀವಲ್ಲ, ಸೊ ಹೊಸ ಬೆಳೆನ ಅಂದರೆ ಫ ಈಗ ಬೆಳೆದಿರೋ ಭತ್ತನ ಅವರಿಗೆ ಭಿಕ್ಷೆ ಹಾಕ್ತೀವಿ. ಅವ್ರು ನಮಗೆ ಹರಸಿ ಹೋಗ್ತಾರೆ. ನಮ್ಮ ಹಬ್ಬ ಸ್ಟಾರ್ಟ್ ಆಗೋದೇ ಮಾರ್ನಿಂಗ್ ಹೀಗೆ, ಈ ಸಂಜೆವರೆಗೂ ಹೀಗೇ ಇರುತ್ತೆ. ಸಂಜೆ ಮೇಲೆ ಹೇಗೆ ಅಂದರೆ ಮನೆ ಮನೆಗೆ ಹೋಗಿ ಎಳ್ಳು ಬೀರೋದು, ಹೇಳ್ಕೊಟ್ಟು ಬರೋದು, ಅವ್ರು ನಮ್ಮ ಮನೆಗೆ ಬಂದು ಕೊಡೋದು, ರೆಡಿ ಆಗೋದು ಹೀಗಿರುತ್ತೆ. ಬಟ್ ನಾನು ಈ ವರ್ಷ ಎಳ್ಳು ಬೀರಿಲ್ಲ, because ಪಾಪು ಇದ್ದಾನೆ, ಪಾಪುನ ನೋಡ್ಕೊಳ್ಳೋದೇ ಆಗ್ತಿತ್ತು. ಅವನ ಕೆಲಸ, ಅವನಿಗೆ ಮಾಡು ತಿನ್ನಿಸು ಇದೇ ಆಗ್ತಿತ್ತು. ಹಾಗಾಗಿ ಈ ವರ್ಷ ನಾನು ಎಳ್ಳು ಬೀರಿಲ್ಲ. ಬಟ್ ನನ್ನ ತಂಗಿ ಬೀರಿದ್ಲು, ಅದು ಖುಷಿ ಇದೆ, ಅವಳಾದರೂ ಬೀರಿದ್ಲಲ್ಲ ಈ ವರ್ಷ ಅಂತ. ಪ್ರತಿ ನನ್ನ ಮದುವೆ ಆಗಿದ್ದರೂ ಕೂಡ ಪ್ರತಿ ವರ್ಷ ನಾನು ಎಳ್ಳು ಬೀರ್ತಿದ್ದೆ. ಬಟ್ ಇದೇ ಲಾಸ್ಟ್ ಇಯರ್ ಪ್ರೆಗ್ನೆಂಟ್ ಆಗಿದ್ದೆ, ಎಳ್ಳು ಬೀರಿಲ್ಲ. ಈ ವರ್ಷ ಪಾಪು ಇದೆ, ಎಳ್ಳು ಬೀರಿಲ್ಲ. ನೆಕ್ಸ್ಟ್ ವರ್ಷ ಆದರೆ ನೋಡೋಣ. ಇದು ನಮ್ಮೂರು ದನ ಕಿಚ್ಚಾಯಿಸೋದು, ನೋಡ್ಕೊಂಡು ಬನ್ನಿ ನೀವೇ ಹೇಗಿರತ್ತೆ ಏನು ಅಂತ.
ಕಿಚ್ಚೆಲ್ಲ ಮುಗಿಸಿ ನಾವು ಮನೆಗೆ ಕರ್ಕೊಂಡು ಬಂದು ಪೂಜೆ ಮಾಡ್ತೀವಿ. ನಮ್ಮ ಮನೇಲಿರೋದು ನಾಟಿ ಹಸು, ನಮ್ಮ ಒಂದು ಪುಟ್ಟ ಕರು, ಅಮ್ಮನ ಹೆಸರು ಬಂದು ಲಕ್ಷ್ಮಿ ಅಂತ. ಪೂಜೆ ಅಂದರೆ ಆ ಥರ ಏನಿಲ್ಲ, ಮಾಮೂಲಿ ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಮನೆ ತುಂಬಿಸ್ಕೊಳ್ಳೋದು. ಹಸು ಬಲಗಾಲಿಟ್ಟು ಬರುತ್ತಾ ಎಡಗಾಲಿಟ್ಟು ಬರುತ್ತಾ ಅದನ್ನೊಂದು ನೋಡ್ತೀವಿ. ಬಲಗಾಲಿಟ್ಟು ಬಂದರೆ ಎಲ್ಲ ಒಳ್ಳೆಯದಾಗತ್ತೆ ಅಂತ ಅಭಿಪ್ರಾಯ ದೊಡ್ಡ ದೊಡ್ಡವ್ರು ಹೇಳಿರೋದು. ಅದು ಅವಾಗ್ಲಿಂದನೂ ಹಾಗೆ ಅಲ್ಲ, ಹಸು ಯಾವ ಕಾಲಿಟ್ಟು ಬರುತ್ತೆ ಅಂತೆಲ್ಲ ಹಾಗೆ ನೋಡ್ತಾರೆ. ಆ ಥರ ಎಲ್ಲ ಪೂಜೆ ಮಾಡಿ ದೇವ್ರಿಗೆ ದರ್ಶನ ಮಾಡಿಸಿ ಹಸುವಿಗೆ ಎಲ್ಲ ಒಳ್ಳೆಯದಾಗ್ಲಪ್ಪ ಅಂತ ಕೇಳಿಕೊಂಡು ಅದನ್ನು ಅದ್ರ ಮನೆಗೆ ಕರ್ಕೊಂಡು ಕಟ್ಟಾಕ್ತೀವಿ. ಅದ್ರ ಮನೆ ಅಂದರೆ ನಾವು ಕರ್ಕೊಬರೋದು, ನಾವು ವಾಸ ಮಾಡೋ ಮನೆ ಕರ್ಕೊಂಡು ಬರ್ತೀವಿ. ಅದ್ರ ಮನೆ ಅಂತ ಬಂದರೆ ತೋಟದ ಮನೇಲೇ ನಾವು ಹಸು ಕಟ್ಟಾಕೋದು ಯಾವಾಗಲೂ. ಈ ಸಲ ಇನ್ನೂ ಒಂದು ಸ್ಪೆಷಲ್ ಏನಂದರೆ ಹೇಳ್ತೀನಿ ಮುಂದೆ. ಪ್ರತಿ ವರ್ಷ ಯಾವಾಗಲೂ ನಾವು ಅಕ್ಕಿ ಬೆಲ್ಲ ಕೊಡ್ತಿದ್ವಿ, ಆದರೆ ಈ ವರ್ಷ ಬರೀ ಬಾಳೆಹಣ್ಣು ಕೊಟ್ಟಿದ್ದೀವಿ. Because ಹಸು ಎರಡು ತಿಂಗಳು ಪ್ರೆಗ್ನೆಂಟ್ ಇದೆ, ಅದೇ ಈ ಸಲ ತುಂಬ ಸ್ಪೆಷಲ್. ಪ್ರತಿ ವರ್ಷವೂ ಅಕ್ಕಿ ಬೆಲ್ಲ ಕೊಟ್ಟು ಒಳ್ಳೇದಾಗ್ಲಪ್ಪ ಅಂತ ಸಿಹಿ ಮಾಡಿ ಕೊಡ್ತಿದ್ವಿ, ಬಟ್ ಬೆಲ್ಲ ಕೊಡಬಾರ್ದು ಹೀಟ್ ಅಂತ ಬರೀ ಬಾಳೆಹಣ್ಣು ಕೊಟ್ಟು ಪೂಜೆ ಮಾಡಿದ್ದಾಯಿತು. ಈ ವರ್ಷ ಏನು ಸ್ಪೆಷಲ್ ಅಂದರೆ ನನ್ನ ಮಗನೇ ಸ್ಪೆಷಲ್ ನನಗೆ, ತುಂಬ ಸ್ಪೆಷಲ್ ಅವನು. ಆ್ಯಂಡ್ ಫೈನಲಿ ಹಬ್ಬದ ಊಟ ಇಷ್ಟು ಸಿಂಪಲಾಗಿತ್ತು.
ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮೂರಿಗೆ ಹೋಗಿದ್ವಿ. ನಮ್ಮೂರಂದರೆ ಅಭಿಯವ್ರ ಊರಿಗೆ ಹೋಗಿದ್ವಿ. ನಾಲ್ಕು ವರ್ಷದ ಹಿಂದೆ ಎಳ್ನೀರು ನೆಡ್ಸಿದ್ವಿ, ತೆಂಗಿನ ಸೊಸಿ. ಅದು ಫೈನಲಿ ಫಲ ಬಿಟ್ಟು ಎಳ್ನೀರು ಬಿಟ್ಟಿದೆ. ನಾ ಅದನ್ನ ನೋಡೋದೇ ಒಂದು ಖುಷಿ. ಫಸ್ಟ್ ಎಳ್ನೀರನ್ನ ಕಿತ್ತು ಅಭಿಯವ್ರ ಅಜ್ಜಿ ಮಣ್ಣು ಮಾಡಿರೋ ಜಾಗಕ್ಕೆ ಕಿತ್ತು ಬಿಟ್ಟು ಸಣ್ಣ ಮಾಡಿಕೊಂಡು, ನೆಕ್ಸ್ಟ್ ಎಲ್ಲ ಫಲನೂ ಚೆನ್ನಾಗಿ ಬರಲಪ್ಪ ಅಂತ ಕೇಳಿಕೊಂಡು ನೆಕ್ಸ್ಟ್ ನಾನೊಂದು ಎಳ್ನೀರು ಕುಡ್ಕೊಂಡು ಬಂದಿದ್ದಾಯಿತು. ಆದರೂ ನೆಕ್ಸ್ಟ್ ಡೇ ಇಷ್ಟೇ ಸಿಂಪಲ್ಲಾಗಿತ್ತು, ನಾರ್ಮಲ್ಲು. ಅತ್ತೆಗೆ ಸ್ವಲ್ಪ ನಾನ್ ವೆಜ್, ಅವರೊಬ್ಬರೇ ಇದ್ದಾರೆ ಊರಲ್ಲಿ, ಸೊ ಹಾಗಾಗಿ ಮನೇಲಿ ಏನು ಮಾಡಿದರು ನಾನ್ ವೆಜ್ ತೊಗೊಂಡೋಗಿ ಕೊಟ್ಟು ಬಂದಿದ್ದಾಯಿತು. ಇನ್ನು ಅಲ್ಲಿಂದ ಬರಬೇಕಾದ್ರೆ ಐಸ್ ಕ್ರೀಮ್ ತಿನ್ನೋಣ ಅನಿಸ್ತು. ನಮ್ಮೂರ ಪಕ್ಕನೇ ನಂದಿನಿ ಪಾರ್ಲರ್ ಇದೆ, ಗೆಜ್ಜಲಗೆರೆ ಡೈರಿ ಕೇಳಿರ್ಬೋದು ನೀವೆಲ್ಲ. ಅಲ್ಲಿ ಹೋಗಿ ಐಸ್ ಕ್ರೀಮ್ ತಿಂದ್ಕೊಂಡು ಮನೆಗೂ ಐಸ್ ಕ್ರೀಮ್ ತೊಗೊಂಡು ಹೋಗಿದ್ದಾಯಿತು. ನಿಮಗೂ ಏನಾದರೂ ನೆಕ್ಸ್ಟು ನಂದಿನಿ ಪಾರ್ಲರ್ ಬಗ್ಗೆ ಡೀಟೇಲ್ ವೀಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಏನೇನು ಸಿಗತ್ತೆ ಏನು ಎತ್ತ ಅಂತ ಡೀಟೇಲ್ ವೀಡಿಯೋ ಮಾಡಿ ಹೇಳ್ತೀನಿ. ಇಷ್ಟು ಸಿಂಪಲಾಗಿತ್ತು ನೆಕ್ಸ್ಟ್ ಡೇ.
ಹಾಯ್, ನಾನು ಯಾಕೆ ವಿಡಿಯೋ ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ, ಪಾಪುಗೆ ಫೈವ್ ಡೇಸಿಂದ ತುಂಬ ಅಂದರೆ ತುಂಬ ಜ್ವರ. ನನಗೇನು ಮಾಡೋದಕ್ಕೂ ಬಿಡ್ತಾನೆ ಇರಲಿಲ್ಲ ಅವನು. ಈಗ ಸ್ವಲ್ಪ ಪರವಾಗಿಲ್ಲ, ಹಾಗಾಗಿ ಇಷ್ಟು ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.